ವಿವಿಧ ಸಂಘಟನೆಗಳ ಎಲ್ಲ ಸದಸ್ಯರೇ, ಪದಾಧಿಕಾರಿಗಳೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರೇ ಹಾಗೂ ರಾಮಕ್ಷತ್ರಿಯ ಸಮಾಜದ ಎಲ್ಲ ಶಿಷ್ಯ ಬಂಧು ಭಗಿನಿಯರೇ ಹಾಗೂ ಎಲ್ಲ ಸಭಾಸದರೇ, ಇವತ್ತಿನ ಕಾರ್ಯಕ್ರಮ ಇನ್ನೂ ತಡ ಆಗ್ಬಿಡ್ತದೆ ಅನ್ನೋ ಆತಂಕ ನಮಗೆ ಒಂದು ಹಂತದಲ್ಲಿ ಬಂದಿತ್ತು. ಅಷ್ಟು ರಸ್ತೆ ಒತ್ತಡದಿಂದ ಕೂಡಿತ್ತು ಇವತ್ತು ನಾವು ಬರುವಾಗ. 6:35 ಏನೋ ನಾವಿಲ್ಲಿ ಬಂದು ತಲುಪುವಾಗ ಅಷ್ಟಕ್ಕಾದ್ರೂ ಬಂದಿದ್ದೇವೆ ಅಂತ ಇರೋದ್ರ ಸಮಾಧಾನ. ಆದರೂ ನೀವೆಲ್ಲ ಕಾದಿದ್ದು ಈ ಸಭೆಯಲ್ಲಿ ಉಪಸ್ಥಿತರಿದ್ದೀರಿ, ಅದಕ್ಕೆ ಬಹಳ ಸಂತೋಷ. ಇವತ್ತಿನ ಸಭೆಯಲ್ಲಿ ಅನೇಕ ಒಳ್ಳೆಯ ವಿಷಯಗಳು, ಸಂಘಟನಾತ್ಮಕ ವಿಷಯಗಳು ಪ್ರಸ್ತಾಪ ಆಗಿದ್ದಾವೆ. ಅವುಗಳ ಬಗ್ಗೆ ನಾವು ಅನಂತರ ಮಾತಾಡ್ತೇವೆ. ಆದರೆ ಸಮಾಜದ ಹಿತದೃಷ್ಟಿಯಿಂದ ನಡೀತಾ ಇರುವ ಅತ್ಯಂತ ಜವಾಬ್ದಾರಿಯುತವಾದ ಒಂದು ಸಭೆ ಇದು ಅಂತ ನಮಗನಿಸ್ತದೆ. ಅದರಿಂದ ಇವತ್ತಿನ ಸಭೆಯ ಒಂದು ಪರಿಣಾಮವಾಗಿ, ಒಂದು ಔಟ್ಪುಟ್ ಆಗಿ ಒಂದು ಸರಿಯಾದ ಹೆಜ್ಜೆ ಇಡ್ಲಿಕ್ಕೆ ಪ್ರಾರಂಭ ಆದರೆ ಇವತ್ತಿನ ಸಭೆ ಸಂಪೂರ್ಣ ಸಾರ್ಥಕ ಆಗ್ತದೆ. ನಮ್ಮ ಧರ್ಮದಲ್ಲಿ ಭಗವಂತನ ಭಕ್ತಿ ಬಹಳ ಮುಖ್ಯವಾದ. ಆ ಭಕ್ತಿಯ ಸಾಧನೆ ಪ್ರತಿಯೊಬ್ಬನಿಗೆ ಬೇಕು. ಮಠದ ಶಿಷ್ಯ ಕುಟುಂಬಗಳಲ್ಲಂತೂ ನಾವು ಅದನ್ನು ಆಗಾಗ ಒತ್ತಿ ಹೇಳ್ತಾ ಇರ್ತೇವೆ. ರಾಮಕ್ಷತ್ರಿಯ ಸಮಾಜದಲ್ಲೂ ಇನ್ನು ವಿಶೇಷವಾಗಿ ಒತ್ತಿ ಹೇಳ್ತಾ ಇರ್ತೇವೆ. ನೋಡಿ, ಭಗವಂತ ಅವನೇ ಹೇಳ್ಕೊಂಡಂಥ ಮಾತು, ಭೋಕ್ತಾರಂ ಯಜ್ಞ ತಪಸಾಂ ಸರ್ವಭೂತ ಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಪೃಚ್ಛತಿ, ಭಗವದ್ಗೀತೆ. ಅಲ್ಲಿ ಉಳಿದ ಸಾಲುಗಳ ಅರ್ಥ ಇವತ್ತು ಬೇಡ. ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಪೃಚ್ಛತಿ, ಈ ಒಂದು ಸಾಲು ಸಾಕು. ಸುಹೃತ್ ಅಂತಂದರೆ ಸ್ನೇಹಿತ ಅಂತ ಕನ್ನಡದಲ್ಲಿ.
ಭಗವಂತ ತನ್ನನ್ನು ಸುಹೃತ್ ಅಂತ ಕಳ್ಕೊಳ್ತಾನೆ. ಎಲ್ಲರಿಗೂ ನಾನು ಸುಹೃತ್ತಾಗಿದ್ದೇನೆ ಅಂತ ಹೇಳ್ಕೊಳ್ತಾನೆ. ಸಾಲು ನೋಡಿ, ಸುಹೃದಂ ಸರ್ವಭೂತಾನಾಂ, ಎಲ್ಲರಿಗೂ ನಾನು ಸ್ನೇಹಿತ ಆಗಿದ್ದೇನೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಅವನ ಅಮೃತತ್ವವನ್ನು ಪಡೆಯುತ್ತಾನೆ. ಸುಹೃತ್ ಅನ್ನೋ ಶಬ್ದಕ್ಕೆ ವಿಶೇಷವಾದ ಅರ್ಥ ಇದೆ. ಸ್ನೇಹಿತರಲ್ಲಿ ಎರಡು ರೀತಿ ಇರ್ತಾರೆ, ಒಬ್ಬ ಮಿತ್ರ, ಇನ್ನೊಂದು ಸುಹೃತ್. ಪ್ರತ್ಯುಪಕಾರವನ್ನು ಪಡೆಯುವ ಅಪೇಕ್ಷೆ ಇಲ್ಲದೆ ಉಪಕಾರ ಮಾಡುವವನು ಸುಹೃತ್. ಪ್ರತ್ಯುಪಕಾರದ ಅಪೇಕ್ಷೆ ಇದ್ದು ಉಪಕಾರ ಮಾಡುವವನು ಮಿತ್ರ. ಅಂದ್ರೆ ನಮ್ಮ ಸಹಕಾರ ಕೊಡ್ತಾರೆ, ಉಪಕಾರ ಮಾಡ್ತಾರೆ ಅವರು, ಅದು ನಮ್ಮಿಂದ ಏನೋ ಉಪಕಾರ ವಾಪಸ್ ಬಯಸ್ತಾರೆ, ಅಂಥವ್ರು ಕೆಲವರು ಇರ್ತಾರೆ, ಅವರನ್ನು ಮಿತ್ರ ಅಂತ ಕರೀತಾರೆ. ಮತ್ತೆ ಕೆಲವರು ಇರ್ತಾರೆ, ತಿರುಗಿ ನಾವೇನೋ ಅವ್ರು ಮಾಡಬೇಕು ಅಂತ ಅಪೇಕ್ಷೆ ಪಡೋದಿಲ್ಲ, ಆದ್ರೆ ಉಪಕಾರ ನಮ್ಗೆ ಮಾಡ್ತಾನೆ ಇರ್ತಾರೆ, ಅಂಥವ್ರು ಸುಹೃತ್ ಅಂತ ಕರೀತಾರೆ. ತಿರುಗಿ ಏನನ್ನೂ ಬೇಕು ಅಂತ ಅಪೇಕ್ಷೆ ಪಡದೆ ಉಪಕಾರ ಮಾಡುವವರನ್ನ ಸುಹೃತ್. ಭಗವಂತ ತನ್ನ ತಾನು ಮಿತ್ರ ಅಂತ ಹೇಳ್ಕೊಳ್ಳಿಲ್ಲ, ಸುಹೃತ್ ಅಂತ ಹೇಳ್ಕೊಂಡಿದ್ದಾನೆ. ಅಂದ್ರೆ ಆತ ಎಷ್ಟು ನಮಗೆ ಔದಾರ್ಯವನ್ನು ಕೊಟ್ಟಿದ್ದಾನೆ, ಆತ್ಮೀಯತೆಯನ್ನು ಕೊಡ್ತಾ ಇದ್ದಾನೆ. ನೀವು ನನಗೇನು ಕೊಡದೇ ಇದ್ರು ನಾನು ನಿಮಗೆ ಎಲ್ಲವನ್ನು ಕೊಡ್ತಾನೆ ಇರ್ತೀನಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲವನ್ನೂ ತಿರುಗಿ ಅಪೇಕ್ಷೆ ಪಡದೆ ಕೊಡುವನೊಬ್ಬ ನಿಮ್ ಜೊತೆಲಿ ಇದ್ದೇನೆ ಅಂತ ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾನ. ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಮೃಚ್ಛತಿ. ನಮಗೆ ಪಾಠ ಮಾಡಿದ ಗುರುಗಳು ಈಗ ಸ್ವರ್ಗಸ್ಥರಾಗಿದ್ದಾರೆ, ಪ್ರಾತಸ್ಮರಣೀಯರು. ಅವರು ಪಾಠ ಮಾಡಬೇಕಾದ್ರೆ ಒಂದು ನೂರಾರು ಸಲ ಈ ಸಾಲನ್ನು ಹೇಳಿದ್ದಾರೆ. ಪ್ರತಿ ಸಲ ಈ ಸಾಲನ್ನು ಹೇಳಿದಾಗಲೂ ಅವರಿಗೆ ಭಕ್ತಿ ಉಕ್ಕಿ ಬಂದು ಗಂಟ್ಲು ಕಟ್ಟಿ ಕರ್ಣ ನೀರು ಬರ್ತಾ ಇತ್ತು. ಅಂದ್ರೆ ಭಕ್ತಿ ಅವರ ಅಷ್ಟು ಬೆಳೆದಿತ್ತು ಅವರಲ್ಲಿ. ತಾತ್ಪರ್ಯ ಏನಂತಂದ್ರೆ, ಭಗವಂತ ಅತ್ಯಂತ ಮುಕ್ತವಾಗಿ ನಮಗೆ ಅನುಗ್ರಹ ಮಾಡಲಿಕ್ಕೆ ಯಾವಾಗೂ ಸಿದ್ಧ ಇದ್ದಾನೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ಅವನ ಬಳಿ ಹೋಗ್ಬೇಕು, ಅವನ ಅಪ್ರೋಚ್ ಆಗಬೇಕು. ಸಹಸ್ರನಾಮದಲ್ಲಿ ಕೂಡ ಈ ನಾಮ ಬರ್ತದೆ, ಸುಹೃತ್ ಅನ್ನುವ ನಾಮ ಬರ್ತದೆ. ಸುವ್ರತ ಸುಮುಖ ಸೂಕ್ಷ್ಮ ಸುಘೋಷ ಸುಹದ ಸುಖದ ಸುಹೃತ್ ಅನ್ನೋ ಮಾತು ಬರುತ್ತೆ ಅಲ್ಲಿ ಕೂಡ. ಅದರಿಂದ ಭಗವಂತ ಈ ರೀತಿಯಲ್ಲಿ ಒಂದು ಔದಾರ್ಯದಲ್ಲಿ ನಮ್ಮನ್ನ ನೋಡಿಕೊಳ್ಳುವಂತ ಇದ್ದಾನೆ. ಒಂದು ಒಳ್ಳೆಯ ಹಾಡನ್ನ ಅವರೇ ಚಂದನ್ ನಾಯ್ಕರವರು ಬಹಳ ಚಂದ ಹೇಳಿದರು. ಪುರಂದರದಾಸರ ಪದ್ಯ ಪುತ್ತೂರು ನರಸಿಂಹರಾಯಕರು ಯಾವ ಧಾಟ್ಲಿ ಹೇಳಿದ್ದ ಅದೇ ಧಾಟಲ್ಲಿ ಹೇಳಿದ್ದಾರೆ. ಬಹಳ ಚಂದ ಹೇಳಿದರು. ನೋಡಿ, ಅವನು ಎಷ್ಟು ಭಗವಂತ ತನ್ನ ಸುಹೃತ್ವವನ್ನು ತೋರಿಸಿದ್ದಾನೆ. ಕರಿರಾಜ ಕರೆಸಿದನೆ, ದ್ರೌಪದಿ ಕರೆಯೋಲೆ ಕಳಿಸಿದಳೆ, ಹರುಷದಿಂದ ಋಷಿ ಪತ್ನಿಯ ಶಾಪ ಪರಿಹರಿಸಿದೆಯೋ. ಎಷ್ಟು ಸುಂದರವಾಗಿದೆ. ನಿಮಗೆಲ್ಲ ಕತೆ ಗೊತ್ತಿದೆ. ಗಜೇಂದ್ರ ಅನ್ನೋ ಒಬ್ಬ ದೊಡ್ಡ ಬಲಿಷ್ಠನಾದ ಆನೆ ಅವನು. ಅವನು ತನ್ನ ಜೊತೆಯಲ್ಲಿ ಸಹಚರನ ಇಟ್ಕೊಂಡು ಸರೋವರದಲ್ಲಿ ಜಲವಿಹಾರ ಮಾಡ್ತಾ ಇರ್ಬೇಕಾದ್ರೆ ಕೆಳಗಿಂದ ಬಂದಂತ ಒಂದು ಅವನಿಗಿಂತಲೂ ಬಲಿಷ್ಠವಾದ ಒಂದು ಮೊಸಳೆ ಅವನ ಕಾಲು ಹಿಡ್ಕೊಂಡ್ಬಿಡ್ತು, ಎಳಕ್ ಶುರು ಮಾಡ್ತು. ಇವನಿಗೂ ಶಕ್ತಿ.